People's Forum for Karnataka Education ವತಿಯಿಂದ ಜೂನ್ ಇಪ್ಪತ್ತೆರಡರಂದು ಸಂಜೆ ಆರಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಪದ್ಮಶ್ರೀ ಡಾಕ್ಟರ್ ಎಂ ಕೆ ಶ್ರೀಧರ್ ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಿ ಎಸ್ ಅರುಣ್ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಡಾಕ್ಟರ್ ಎಂ ಕೆ ಶ್ರೀಧರ್ ಅವರು ಭಾರತ ದೇಶದ ಅತ್ಯುತ್ತಮ ಶಿಕ್ಷಣ ತಜ್ಞರು, ಸಂಶೋಧಕರು ಆಗಿದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರಕ್ಕಾಗಿ ಶ್ರಮಿಸಿದ್ದಾರೆ. ವಿಶೇಷ ಚೇತನರಾಗಿದ್ದರೂ ಕೂಡ ಅವರ ಈ ಸಾಧನೆಗೆ ಅಡ್ಡಿಯಾಗಲಿಲ್ಲ. ಈ ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅವರು ಪ್ರೇರಣೆಯಾಗಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯನ್ನು ಶಿವಮೊಗ್ಗದವರಾದ ನಾವು ಸನ್ಮಾನಿಸುತ್ತಿರುವುದು ಹೆಮ್ಮೆಯ ವಿಷಯ ಎಂದರು.
ಸಾಧನೆ ಮಾಡಿರುವಂಥವ್ರು ಮತ್ತು ಒಟ್ಟು ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕು ಅಂತ ಕಳೆದ ಐವತ್ತು ವರ್ಷಗಳಿಂದ ನಿರಂತರವಾಗಿ ಪ್ರಯತ್ನಗಳನ್ನು ಮಾಡ್ತಾ ಇರುವಂತಹ ಶ್ರೀಯುತ ಡಾಕ್ಟರ್ ಎಂ ಕೆ ಶ್ರೀಧರ್ ಅವರು ವಿಶೇಷ ಚೇತನ ಉಳ್ಳಂಥವ್ರು. ಅವರು ಬೈ ಬರ್ತ್ ಅವರು ವಿಶೇಷ ಚೇತನ ಉಳ್ಳವರವರು. ಅವರು ಕಳೆದ ಐವತ್ತು ವರ್ಷಗಳಿಂದ ಈ ಶಿಕ್ಷಣ ತಜ್ಞರಾಗಿ, ಹಲ ಜೊತೆಗೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರಿನಲ್ಲಿ ಚಾಣಕ್ಯ ವಿಶ್ವವಿದ್ಯಾನಿಲಯ, ಅದಕ್ಕೆ ಸ್ಥಾಪಕ ವೈಸ್ ಚಾನ್ಸಲರ್ ಆಗಿ ಅವರು ಚಾನ್ಸಲರ್ ಆಗಿ ಅವರು ಈಗ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಚಾನ್ಸಲರ್.
ತುಂಬ ನಾವೆಲ್ಲ ನಿರೀಕ್ಷೆ ಪಟ್ಟಿರುವಂತಹ ಚಾಣಕ್ಯ ವಿಶ್ವವಿದ್ಯಾಲಯ ಸಾವಿರಾರು ಜನ ಮಕ್ಕಳಿಗೆ ಮುಂದಿನ ಭವಿಷ್ಯವನ್ನು ರೂಪಿಸೋಕ್ಕೆ ಏನು ಯೋಚನೆ ಮಾಡ್ತಾ ಇದೆ ಚಾಣಕ್ಯ ವಿಶ್ವವಿದ್ಯಾನಿಲಯ, ಅದರ ಫೌಂಡರ್ ಚಾನ್ಸಲರ್ ಆಗಿ ಅವರು ಈಗ ಕೆಲಸ ಮಾಡ್ತಾ ಇರುವಂಥದ್ದು. ಬೇಸಿಕಲಿ ಅವರು ಡಾಕ್ಟರ್ ಎಂ ಕೆ ಶ್ರೀಧರ್ ಅವರು ಮ್ಯಾನೇಜ್ಮೆಂಟ್ ಸ್ಟಡೀಸಿನ ಒಬ್ಬ ಪ್ರಾಧ್ಯಾಪಕರಾಗಿ, ಡೀನ್ ಆಗಿ, ನಿರ್ದೇಶಕರಾಗಿ ಅವರು ಕೆಲಸ ಮಾಡಿದ ಮಾಡಿರುವಂಥದ್ದು. ಮತ್ತು ನಮ್ಮ ಕೇರಳ ಯೂನಿವರ್ಸಿಟಿಯ ಅಲ್ಲಿನ ಇದಾಗಿ ಕೆಲಸ ಮಾಡಿದಂಥವ್ರು. ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇರುವಂತಹ ನಮ್ಮ ಈ ಒಂದು ಅಭಿನಂದನಾ ಇದಕ್ಕೆ ಒಂದು ಅವತ್ತಿನ ದಿವಸ ಸಂವಾದ ಕಾರ್ಯಕ್ರಮವನ್ನು ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆ ಮುಂದಿನ ದಿನಗಳಲ್ಲಿ ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಬಗ್ಗೆ ಇರ್ಬೋದು, ಅವರ ಸಾಧನೆ ಇರ್ಬೋದು, ಅವರು ಅವರು ಮಾಡಿರುವಂತಹ ಆ ಒಂದು ದೇಹದ ಸ್ಥಿತಿಯಲ್ಲೂ ಕೂಡ ಕಳೆದ ಐವತ್ತು ವರ್ಷದಿಂದ ಒಬ್ಬ ಶಿಕ್ಷಣ ತಜ್ಞರಾಗಿ, ಜೊತೆಗೆ ಹಲವಾರು ಜನ ಯುವಕರಿಗೆ ಒಂದು
ರದ್ದು ಮಾಡಿದೆ ನೆಟ್ಟನ್ನ ಸೆಂಟ್ರಲ್ ಗೌರ್ಮೆಂಟು ಅಥಾರಿಟಿ. ಇದ್ರ ಬಗ್ಗೆ.
ಹಲವಾರು ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರದಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಾವು ಹೇಳುವಂಥದ್ದು ಕೆಲಸ ನಮ್ಮ ಒಂದು ಆಪೋಸಿಷನ್ ಪಾರ್ಟಿಯಾಗಿ ನಾವು ಮಾಡ್ತಾನೆ ಇದ್ದೀವಿ. ಇದನ್ನ ಸರಿಪಡಿಸ್ಕೋಬೇಕು ಅಂತ ನಾವು ಎಲ್ಲಿಗೆ ಎಲ್ಲಿ ತನಕ ಹೇಳಿದೀವಿ ಅಂದ್ರೆ, ಒಂದು I A S examination ಕಳೆದ ಒಂದು ಎಪ್ಪತ್ತ ಎಪ್ಪತ್ತು ವರ್ಷದಿಂದ ನಡೀತಾ ಇದೆ. ಯಾವುದೇ ಇಲ್ಲಿವರೆಗೂ ಅದರೊಳಗಡೆ ಝೀರೋ ಟಾಲರೆನ್ಸ್, ಆ ಒಂದು ಏಜೆನ್ಸಿನ ಗುರ್ತು ಮಾಡುವಂಥದ್ದು ನಮ್ಮೆಲ್ಲ ಸ್ಟೇಟ್ ಗೌರ್ಮೆಂಟಿನ ಮೇಲೆ ಇದೆ. ಆ ಥರ ಏಜೆನ್ಸಿಗಳನ್ನ ಫಿಕ್ಸ್ ಮಾಡೋದು. ಕೆ ಇ ಎ ಮೇಲೆ ನಮಗೆ ನಂಬಿಕೆನೇ ಹೋಗಿದೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ ಕೆ ಇ ಎ, ಅದ್ರ ಮೇಲೆ ನಂಬಿಕೆನೇ ಹೊಟ್ಟೋಗಿದೆ. ಅವ್ರು ಮಾಡ್ ನಮ್ಮ ಸ್ಟೇಟಿಂದನೂ ನಡೀತಾ ಇದೆ. ನಮ್ಮ ಪಕ್ಷದಿಂದನೇ ಅದನ್ನ ಅದನ್ನ ಗಮನಿಸಬೇಕು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇದೆ. ಈ ತರದ್ದು ಈ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಯಾರ್ಯಾರು ಓಡಾಡ್ತಾ ಇದೀವಿ, ಅವರೆಲ್ಲರೂ ಅದನ್ನ ಗಮನಿಸ್ತಾ ಇದೀವಿ. ಯಾವುದೇ ಒಂದು ಮಗುಗೂ ಸಮಸ್ಯೆ.